ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮಾಚಾರಿ ಕಿಟ್ಟಿ ಸಾವಿನ ರಹಸ್ಯ ಬಟಾ ಬಯಲಾಗ್ತದ. ಇಷ್ಟು ದಿನ ಮುಚ್ಚಿಟ್ಟರ ಸತ್ಯ ಇವತ್ತು ಎಲ್ಲರ ಮುಂದೆ ರಟ್ಟಾಗ್ತದ. ಹಾಗಿದ್ರೆ ಕೊನೆಗೂ ಇಲ್ಲಿ ಜಾನಕಿ ಅಮ್ಮ, ರುಕು ಎಲ್ರಿಗೂ ಕೂಡ ರಾಮಾಚಾರಿ ಬದುಕಿದಾನೆ, ಸತ್ತಿರುವುದು ಕಿಟ್ಟಿ ಅನ್ನೋ ವಿಶ್ವ ರಿವಿಲ್ ಆಯ್ತಾ. ಸೀಮಂತ ಶಾಸ್ತ್ರದಲ್ಲಿ ಭಾರಿ ಅವಘಡ ಸಂಭವಿಸ್ತದ. ಏನಾಯ್ತು, ಏನ್ ಕತೆ, ರುಕುಗೆ ಕಪಾಳ ಮೋಕ್ಷ, ಕೈಗೆ ಕೋಳ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಹೇಗಪ್ಪ ಚಾರುನ ಕರ್ಕೊಂಡು ಹೋಗೋದು ಇಲ್ಲಿಂದ ಅಂತ ಅನ್ಕೋತಿರ್ತಾರೆ. ಅದಕ್ಕೆ ಸರಿಯಾಗಿ ರುಕು ಕಾಲ್ ಮಾಡಿದ್ದ. ಏನದು ಕಿಟ್ಟಿ, ನೀನ್ ಯಾಕೆ ನೋಡಕ್ ಬರ್ಲಿಲ್ಲ ನೆನ್ನೆ, ಏನಿದ್ದೇನ ಅಂತ ಗೊತ್ತಿದ್ಯಾ ನಿನ್ಗೆ ಅಂದಾಗ, ಹೌದು ಗೊತ್ತಿತ್ತು, ಮದ್ವೆ ವಾರ್ಷಿಕೋತ್ಸವ ಅಂತ, ಮನೇಲಿ ಸಾವಾಗಿರೋದ್ರಿಂದ ಅದನ್ನ ಆಚರಿಸ್ಕೊಳ್ಳೋದು ಬೇಡ ಅಂತಾನೆ ನಾನು ಬರ್ಲಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ನಿಜವಾಗ್ಲೂ ನೀನ್ ನನ್ನಿಂದ ದೂರ ಆಗ್ತಿದ್ಯಾ ಅಂತಾನೆ ಅನ್ನಿಸ್ತಿದೆ, ನೀನ್ ನನ್ ಜೊತೆ ಮಾತಾಡೋದಿಲ್ಲ, ನೀನ್ ನನ್ ಜೊತೆ ಟೈಮ್ ಕೂಡ ಸ್ಪೆಂಡ್ ಮಾಡಲ್ಲ ಅಂತದಾಗೆ ಆ ರೀತಿ ಏನಿಲ್ಲ, ಬರ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾರೆ. ಬಟ್ ಮನೆಯವ್ರ ಮುಂದೆ ಕಾಲ್ ಕಟ್ ಮಾಡೋದಿಲ್ಲ, ಬಟ್ ಅಲ್ಲಿ ಕಾಲ್ ಕಟ್ ಆಗಿರತ್ತೆ. ಬಟ್ ಆದರೂ ಕೂಡ ಇಲ್ಲಿ ಮಾತನ್ನ ಮುಂದುವರಿಸ್ತಾರೆ ರಾಮಾಚಾರಿ. ಹಾ ರುಕು ಸರಿ ಆಯ್ತು, ನಾನು ಬರೋದ್ರ ಜೊತೆಗೆ ಚಾರು ಅದ್ಕೆನ ಕೂಡ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ರುಕ್ಕು ಚಾರು ಅದ್ಕೆಗೆ ಇಷ್ಟ ಆಗಿರೋ ಎಲ್ಲ ಅಡ್ಗೆನ ಕೂಡ ಮಾಡಿ ಬಡಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ಚಾರು ಅದ್ಕೆನ ಕೂಡ ರುಕ್ಕು ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ರಾಮಾಚಾರಿ ಹೇಳಿದಾಗ ಖಂಡಿತ ಕರ್ಕೊಂಡು ಹೋಗಪ್ಪ ಅಂತ ಜಾನಕಿ ಅಮ್ಮ ಹೇಳ್ತಾರೆ. ನಂತರ ರಾಮಾಚಾರಿ ಚಾರುನ ಕರ್ತ್ಕೊಂಡಿದ್ದಾರ ಇಲ್ಲಿ ರಾಘು ಹೇಳಿರ್ತಕ್ಕಂಥ ಕಳ್ಸಿರ್ತಕ್ಕಂಥ ಲೊಕೇಶನ್ ಕಡೆ ಹೋಗ್ತಿದ್ದಾರೆ. ಈ ಕಡೆ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಎಲ್ಲಾ ರೀತಿಯ ಅರೇಂಜ್ಮೆಂಟ್ಸ್ ಅನ್ನ ಮಾಡಿದ್ದಾರೆ. ಇಲ್ಲೇನು ಪಾಪ ಚಾರು ಅವ್ರಿಗೆ ಬೇಜಾರಾಗಲ್ವಾ, ಅವ್ರ ಮನೆಯವ್ರು ಇಲ್ಲ ಅಂತ ಅಂತ ಹೇಳಿ ರಾಘು ಹೇಳಿದಾಗ ಅದಕ್ಕೆ ನಾನು ವ್ಯವಸ್ಥೆ ಮಾಡಿದ್ದೀನಿ, ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಅದರ ನಡುವೆ ಮುರಾರಿ ಅಲ್ಲಿಗೆ ಬರ್ತಾರೆ. ನಾನು ರಾಮಾಚಾರಿ ಕಡೆಯಿಂದ ನಾನಿಲ್ದೆ ಇದು ಹೇಗೆ ನಡೆಯುತ್ತೆ ಸೀಮಂತ ಶಾಸ್ತ್ರ ಅಂತ ಹೇಳಿ ಅವರ ಅರೇಂಜ್ಮೆಂಟ್ಸ್ ಅಲ್ಲಿ ಅವರು ಕೂಡ ಪಾಲ್ದಾರಿಕೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಎಲ್ಲವನ್ನ ಕೂಡ ಸಿದ್ಧಗೊಳಿಸ್ತಾ ಇದ್ರೆ ಇನ್ನೂ ಕೂಡ ರಾಮಾಚಾರಿ ಚಾರು ಬರ್ಲೇ ಇಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಏನು ನಮ್ಮ ಪುಷ್ಪಕ ವಿಮಾನದಲ್ಲಿ ನಮ್ಮ ಚಾರು ಅದ್ಕೆ ಬರ್ತಾರೆ, ನಮ್ಮ ಪುಷ್ಪಕ ವಿಮಾನ ಬಿಟ್ಟು ಯಾವ್ದ್ರಲ್ಲೂ ಕೂಡ ಚಾರು ಅದ್ಕೆ ಬರೋದಿಲ್ಲ. ಯಾವ್ದಪ್ಪ ನಿಮ್ಮ ಪುಷ್ಪಕ ವಿಮಾನ ಅನ್ಕೊಂಡ್ರೆ ನಮ್ಮ ಪುಷ್ಪಕ ವಿಮಾನ ಅಲ್ಲ, ಚಾರು ಅದ್ಕೆ ಪುಷ್ಪಕ ವಿಮಾನ, ಅದೇ ನಮ್ಮ ರಾಮಾಚಾರಿ ಗಾಡಿ. ಅದನ್ ಬಿಟ್ಟು ಅವ್ರು ಯಾವುದೇ ಒಂದು ಗಾಡಿಲೂ ಕೂಡ ಬರೋದಿಲ್ಲ ಅಂತ ಮುರಾರಿ ಹೇಳೋದಕ್ಕೂ ಆ ಕಡೆ ರಾಮಾಚಾರಿ ಚಾರು ಇಬ್ರು ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ ಚಾರುಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಿತ್ತು. ಅದೇ ವಿಷಯವಾಗಿ ರಾಮಾಚಾರಿ ಕೂಡ ದಾರಿ ಮಧ್ಯದಲ್ಲಿ ಚಾರುಗೆ ಕ್ಷಮೆಯನ್ನ ಕೂಡ ಕೇಳಿದ್ರು. ಯಾಕಂದ್ರೆ ಅವರೇ ಸೀಮಂತ ಶಾಸ್ತ್ರವನ್ನ ಜಾನಕಿಯಮ್ಮ ಮಾಡ್ಬೇಕು ಅನ್ಕೊಂಡ್ರು. ಬಟ್ ಅಕ್ಕಪಕ್ಕ ಜನ ನಾಲ್ಕಾರು ರೀತಿ ಮಾತಾಡಿದಾಗ ಏನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ರು. ಅದೇ ಕಾರಣಕ್ಕೆ ಇಲ್ಲಿ ಚಾರುಗೆ ಸೀಮಂತ ಶಾಸ್ತ್ರವನ್ನ ಮಾಡ್ಲಿಕ್ಕೆ ಆಗ್ತಿಲ್ಲ ಅನ್ನೋ ಬೇಜಾರು ರಾಮಾಚಾರಿಗಿತ್ತು. ಆದ್ರೆ ಇವತ್ತು ಬೇರೆಯವ್ರು ಯಾರೋ ಮಾಡ್ತಿದ್ದಾರೆ, ನಿಜವಾಗ್ಲೂ ಅದಕ್ಕೆ ನಾನು ಅತಿಥಿಯಾಗಿ ಬರ್ತದನಲ್ಲ ಅನ್ನೋ ಒಂದು ಬೇಜಾರನ್ನ ಕೂಡ ಚಾರು ಹತ್ರ ಹೇಳ್ಕೊಂಡಿದ್ರು. ಬಟ್ ಇಲ್ಲಿ ಚಾರು ನನ್ ಗಂಡ ನನ್ನ ಜೊತೆಲಿದ್ರೆ ಅಷ್ಟೇ ಸಾಕು, ಅದಕ್ಕಿಂತ ಬೇರೆ ಏನೂ ಕೂಡ ಬೇಡ, ನನಗೂ ಇಷ್ಟ ಇತ್ತು, ಬಟ್ ಆದರೂ ಕೂಡ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋತೀನಿ ಅಂತ ಚಾರು ಹೇಳಿದ್ರು. ಇದೆಲ್ಲದರ ನಡುವೆ ರಾಮಾಚಾರಿ ಮತ್ತೆ ಚಾರು ಆ ಒಂದು ಫಂಕ್ಷನ್ಗೆ ಹಾಜರಾಗ್ತಾರೆ. ಇಬ್ರು ಕೂಡ ಹಾಜರಾಗ್ತಿದ್ದ ಹಾಗೆ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ಒಳಗಡೆ ಕರ್ಕೊಳ್ಳೋದ್ರ ಜೊತೆಗೆ ಇಲ್ಲಿ ರಾಮಾಚಾರಿನೇ ಚಾರು ಅವ್ರನ್ನ ಮೇಲ್ಗಡೆ ಕರ್ಕೊಂಡು ಹೋಗ್ಬೇಕು ಆ ಒಂದು ಸ್ಟೇಜ್ ಮೇಲೆ ಅಂತ ಹೇಳ್ತಾರೆ. ಅದಕ್ಕೂ ಮುನ್ನ ಹೀಗೆ ಬಂದ್ರೆ ಹೇಗೆ, ಇಬ್ರು ಕೂಡ ಮಿಸ್ಸಸ್ ಅಂಡ್ ಮಿಸ್ಸಸ್ ರಾಮಾಚಾರಿಯಾಗೆ ಇರಬೇಕು ಅಂತ ಹೇಳಿ ನಮ್ಮ ಕಡೆಯಿಂದ ಒಂದು ಪುಟ್ಟ ಉಡುಗೊರೆ ಅಂತ ಹೇಳಿ ಝಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಉಡುಗೊರೆಯನ್ನ ಕೊಡ್ತಾರೆ. ಈ ಕಡೆ ರಾಘು, ಆ ಕಡೆ ಝಾನ್ಸಿ ಇಬ್ರು ಕೂಡ ಚಾರು ರಾಮಾಚಾರಿಯನ್ನ ರೆಡಿ ಮಾಡಿಸಿ ಕರ್ಕೊಂಡು ಬರೋಕ್ ಹೋಗಿದ್ದಾರೆ. ಇತ್ತ ಕಡೆ ಪಲ್ಲವಿ ರುಕ್ಕುಗೆ ಕಾಲ್ ಮಾಡಿದ್ದೆ, ನೋಡು ಸೀಮಂತ ಶಾಸ್ತ್ರಕ್ಕೆ ನಿನ್ ಗಂಡ ಹೋಗ್ತಿದ್ದಾನೆ, ಇಲ್ಲಿ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಸೀಮಂತ ಶಾಸ್ತ್ರವನ್ನ ಅರೇಂಜ್ ಮಾಡಿದ್ದಾರೆ ಅಂತ. ರುಕ್ಕು ಯಾವುದೇ ಕಾರಣಕ್ಕೂ ಅದನ್ನ ನಂಬೋದಿಲ್ಲ, ಇಲ್ಲ ನಾನು ನಂಬೋದಿಲ್ಲ, ಇನ್ ಸಂಸಾರಕ್ಕೆ ಹುಳಿ ಅಂತಿದ್ಯಾ ಹಾಗೆ ಹೀಗೆ ಅಂತಾರೆ. Because ಇಲ್ಲಿ ಜಾನಕಿ ಅಮ್ಮಂಗೆ ಆಲ್ರೆಡಿ ರುಕ್ಕು ಕಾಲ್ ಮಾಡಿರ್ತಾಳೆ. ರಾಮಾಚಾರಿ ಸಾರಿ ಕಿಟ್ಟಿ ಮತ್ತೆ ರುಕ್ಕು ನಿಮ್ಮನೆ ಕಡೆನೆ ಬರ್ ಅದು ಚಾರು ನಿಮ್ಮನೆ ಕಡೆನೆ ಬರ್ತಿದ್ದಾರೆ ಅಂತ ಝಾನ್ಸಿ ಅಮ್ಮ ಹೇಳಿರ್ತಾರೆ. ಅದೇ ಕಾರಣಕ್ಕೆ ಪಲ್ಲವಿ ಕಾಲ್ ಮಾಡಿದಾಗ ನನ್ನ ಗಂಡ ಮತ್ತೆ ಚಾರುನ ಕರ್ಕೊಂಡು ಮನೆಗೆ ಬರ್ತಿದ್ದಾನೆ, ಅಂಥದ್ರಲ್ಲಿ ನೀನು ಹೇಳೋ ಹಾಗೆ ಅಲ್ಲೆಲ್ಲಿ ಸೀಮಂತ ಶಾಸ್ತ್ರ ನಡೀತದ, ಊರೆಲ್ಲಿ ಹೋಗಿದ್ದಾರೆ, ಇನ್ ಸ್ವಲ್ಪ ಹೊತ್ತು ಮನೆಗೆ ಬಂದ್ಬಿಡ್ತಾರೆ ಅಂತ ಹೇಳಿ ನನಗೆ ಕಾಲ್ ಮಾಡಬೇಡ ಅಂತ ಬೈದು ರುಕ್ಕು ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಪಲ್ಲವಿ ತನ್ನ ಬೇಳೆನ ಬೇಯಿಸ್ಕೋಬೇಕಾಗಿದೆ, ಅವರ ಒಂದು ನೆಮ್ಮದಿಯನ್ನ ಹಾಳು ಮಾಡಬೇಕು, ಯಾಕಂದ್ರೆ ತನ್ನ ಬದುಕಿಗೆ ಕೊಳ್ಳಿ ಇಟ್ಟ ರಾಮಾಚಾರಿ ಚಾರು ಯಾವುದೇ ಕಾರಣಕ್ಕೂ ನೆಮ್ಮದಿ ಆಗಿರಬಾರ್ದು ಅಂತ ಅನ್ಕೊಂಡಂತ ಪಲ್ಲವಿ ಅಲ್ಲಿ ತನ್ನ ಕಡೆ ಹುಡುಗನ್ನ ಕಳಿಸಿರ್ತಾಳೆ. ಅದೇ ರೀತಿಯಾಗಿ ಅಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಒಂದು ಸ್ಟಿಲ್ಸ್ ಅನ್ನ ತೆಗೆದು ಪಲ್ಲವಿಗೆ ಕಳಿಸಿದಾಗ ಪಲ್ಲವಿಯ ಫೋಟೋಸ್ನ ರುಕ್ಕುಗೆ ಕಳಿಸ್ತಾಳೆ. ಅದು ನೋಡಿದ್ದೆ ರುಕ್ಕು ಶಾಕ್ ಆಗ್ತಾಳೆ. ತದನಂತರ ಇಲ್ಲಿ ಜಾನಕಿ ಅಮ್ಮ ಮತ್ತೆ ಅಜ್ಜಿ ಇಬ್ರು ಕೂಡ ಮಾತನಾಡ್ತಿರ್ತಾರೆ. ರುಕ್ಕುಗೆ ಎಷ್ಟು ಒಳ್ಳೆ ಗುಣ ಬಂದಿದೆ, ನಿಜವಾಗ್ಲೂ ರಾಮಾಚಾರಿ ಆ ಸತ್ತೋಗಿದ್ರು ಕೂಡ ಚಾರುನ ಕರೆದು ಮನೆಗೆ ಊಟಕ್ಕೆ ಇಟ್ಕೊಂಡಿದ್ದಾಳಲ್ವಾ, ತುಂಬಾನೇ ಖುಷಿ ಆಗ್ತದೆ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಎಲ್ಲಿ ಬಂದಿದ್ದಾರೆ ಕಿಟ್ಟಿ ಮತ್ತೆ ರಾಮ, ಇಲ್ಲಿ ಚಾರು ಇಬ್ರು ಕೂಡ ಬಂದಿಲ್ಲ ಅಂತ ಹೇಳಿ ರುಕ್ಕು ಅಲ್ಲಿಗೆ ಬರ್ತಾಳೆ. ಏನಮ್ಮ ಹೇಳ್ತಿದ್ಯಾ, ಕಿಟ್ಟಿ ಚಾರು ಬರ್ಲಿಲ್ವಾ ಅಂದಾಗ ಎಲ್ಲಿ ಬರ್ತಾರೆ, ಅವರಿಬ್ರು ಸೀಮಂತ ಶಾಸ್ತ್ರದ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ನನ್ನ ಗಂಡ ಆ ಚಾರು ಜೊತೆ ಸೀಮಂತ ಶಾಸ್ತ್ರಕ್ಕೆ ಹೋಗಿದ್ದಾನೆ ಅಂತ ಹೇಳಿದಾಗ ಅಚ್ಚರಿ ಆಗ್ತದೆ. ಏನ್ ಮಾತಾಡ್ತಿದ್ಯಾ ಅಂದಾಗ, ಹೌದು ನನ್ ಗಂಡ ನನ್ನ ಸಂಬಂಧ ಮುರಿದು ಬಿದ್ದಿದೆ, ಯಾಕಂದ್ರೆ ನನ್ನ ಗಂಡಂಗೆ ಜ್ಞಾನ ಬೇಕಾಗಿಲ್ಲ, ಚಾರು ಅದಕ್ಕೆ ಬೇಕಾಗಿದೆ, ಚಾರು ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಹಾಗೆ ಹೀಗೆ ಅಂತದಾಗೆ ಜಾನಕಿ ಅಮ್ಮ ರೊಚ್ಚಿಗೆದ್ದ ರುಕ್ಕು ಕೆನೆಗೆ ರಪ್ಪಂತ ಬಾರಿಸ್ತಾರೆ. ಹೌದು ನಿಮ್ಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ಲ ಅಲ್ವಾ ಅಂದಾಗ, ನಿನ್ನ ಮಾತನ್ನ ಯಾಕೆ ನಂಬ್ಕೋಬೋದು, ಗೊತ್ತಿಲ್ಲದೆ ಏನೋ ಮಾತಾಡಿದ್ಯಾ ಅಂತ ಸುಮ್ಮನಿದ್ದೇನೆ, ನನ್ನ ಮಕ್ಕಳಿಗೆ ನಾನು ಅಂತ ಸಂಸ್ಕಾರನ ಹೇಳ್ಕೊಟ್ಟಿಲ್ಲ ಅಂತ ಜಾನಕಿ ಅಮ್ಮ ಹೇಳ್ತಾರೆ. ಬಟ್ ಫೋಟೋನ ತೋರಿಸ್ತಾಳೆ ರುಕ್ಕು, ನೋಡಿದ್ದೆ ಅವ್ರಿಗೂ ಕೂಡ ಅಚ್ಚರಿ ಆಗತ್ತೆ, ಬನ್ನಿ ತೋರಿಸ್ತೀನಿ ಎಲ್ಲಿ ನಡೀತದೆ ಅಂತ, ನಡೀರಿ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಸೀಮಂತ ನಡೀತಿರೋ ಜಾಗಕ್ಕೆ ಹೋಗ್ತಿದ್ದಾರೆ. ಅತ್ತ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ತುಂಬಾ ಮುದ್ದಾಗಿ ರೆಡಿಯಾಗಿ ಬರ್ತಾರೆ. ಇಲ್ಲಿ ಝಾನ್ಸಿ ಮತ್ತೆ ರಾಘು ಸಾಕಷ್ಟು ರೀತಿಯ ಒಂದು ಫಂಕ್ಷನ್ಸ್ ಗಳನ್ನ ಮಾಡ್ತಿದ್ದಾರೆ, ಒಂದು ಸಾಕಷ್ಟು ರೀತಿಯ ಒಂದು ಇವೆಂಟ್ಸ್ ಅನ್ನ ಕೂಡ ಅಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ಇಲ್ಲಿ ಆ ರಾಮಾಚಾರಿ ಚಾರುಗೆ ಪ್ರಪೋಸ್ ಮಾಡಬೇಕಾಗಿದೆ. ಎಂದೂ ಪ್ರಪೋಸ್ ಮಾಡದಿರೋ ರಾಮಾಚಾರಿ ಪ್ರೀತಿ ಮಾಡೋಕ್ ಗೊತ್ತು, ಮಂತ್ರ ಹೇಳೋಕ್ ಗೊತ್ತು, ಬಟ್ ಪ್ರಪೋಸ್ ಮಾಡೋಕ್ ಗೊತ್ತಿಲ್ದಿರೋ ರಾಮಾಚಾರಿ ತುಂಬಾ ಮುದ್ದಾಗಿ ಪ್ರಪೋಸ್ ಮಾಡ್ತಿದ್ದಾರೆ. ಅವರದೇ ಶಾಸ್ತ್ರವನ್ನ ಯೂಸ್ ಮಾಡೋದ್ರ ಮುಖಾಂತರ, ಶ್ಲೋಕವನ್ನ ಹೇಳೋದ್ರ ಮುಖಾಂತರ ಚಾರುಗೆ ಪ್ರಪೋಸ್ ಮಾಡ್ತಾರೆ. ನಿಜವಾಗ್ಲೂ ಚಾರುಗೂ ಕೂಡ ತುಂಬಾ ಖುಷಿ ಆಗತ್ತೆ, ಕಣ್ ತುಂಬಿ ಬರುತ್ತೆ.
ಯಾಕಕ್ಕ ಅಳ್ತಿದ್ರ ಅಂದಾಗ ನಿಜವಾಗ್ಲೂ ನಂಗೆ ಸೀಮಂತ ಮಾಡ್ಕೋಬೇಕು ಅಂತ ಇಷ್ಟ ಆಯಿತು, ಪರಿಸ್ಥಿತಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ, ಆದರೆ ನೀವು ಮಾಡ್ತಿದ್ರ ಅಲ್ವಾ, ತುಂಬ ಖುಷಿ ಆಗ್ತದೆ ಅಂದಾಗ ಈ ರೀತಿ ಎಮೋಷ್ನಲ್ ಆಗೋದೆಲ್ಲ ಮಸ್ತ್ ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳಿ ರಾಘು ಮತ್ತು ಝಾನ್ಸಿ ಇಬ್ರು ಕೂಡ ಮಸ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನಂತರ ಶಾಸ್ತ್ರ ಮುಂದುವರ್ಸೋಣ ಅಂತ ಅನ್ಕೊಂಡ್ರೆ ಇಲ್ಲ, ಇನ್ನೂ ಕೂಡ ಇದರ ಮೈನ್ ಫೋಕಸ್ ಆಗಿರ್ತಕ್ಕಂಥ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಕ್ಕಂಥ ಈ ಇಬ್ರು ಜೋಡಿಗಳು ಕೂಡ ಮಾಡ್ಬೇಕಲ್ವಾ. ಇವರಿಬ್ರು ಕೂಡ ರಾಮಾಚಾರಿ ಚಾರು ಡ್ಯಾನ್ಸನ್ನ ಅಂದಾಗ ಪ್ರೆಗ್ನೆಂಟ್ ಹೇಗೆ ಮಾಡ್ತಾಳೆ ಅಂದಾಗ ಜಸ್ಟ್ ತಲೆ ಅಲ್ಲಾಡ್ಸಿದ್ರೆ ಸಾಕು ಅಂತ ಹೇಳ್ತಾರೆ. ಕೊನೆಗೂ ರಾಮಾಚಾರಿ ಚಾರು ಕೂಡ ತುಂಬ ಮುದ್ದಾಗಿ ಡ್ಯಾನ್ಸನ್ನ ಮಾಡ್ತಿದ್ದಾರೆ. ಆ ಕಡೆ ಜಾನಕಿ ಅಮ್ಮ, ರುಕ್ಕು ಹಾಗೆ ಅಜ್ಜಿ ಮೂವರು ಕೂಡ ಆ ಒಂದು ಶಾಸ್ತ್ರಕ್ಕೆ ಎಂಟ್ರಿ ಕೊಟ್ಟೆ ಬಿಟ್ರು. ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ನೋಡಿದ್ರ ನನ್ನ ಗಂಡ ಜೊತೆಲಿ ನಿಲ್ಲೋದೇ ತಪ್ಪು, ಅಂಥದ್ರಲ್ಲಿ ಎತ್ಕೊಂಡು ನಿಂತಿದ್ದಾನೆ, ಅದರರ್ಥ ಏನು ಅಂತ ರುಕ್ಕು ಪ್ರಶ್ನೆ ಮಾಡ್ತಿದ್ದಾಗ ಈ ಕಡೆ ಚಾರು ಮತ್ತೆ ರಾಮಾಚಾರಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ರುಕ್ಕು ಮಾತಾಡೋಕೆ ಶುರು ಮಾಡ್ತಾಳೆ. ಈ ಕಡೆ ಜಾನಕಿ ಅಮ್ಮ ಕೂಡ ಏನದಲ್ಲ ಕಿಟಿ, ಏನ್ ಮಾಡ್ತಿದ್ಯಾ ಕೃಷ್ಣ ನೀನು ಅಂತ ಕೇಳ್ತಿದ್ದಾರೆ. ತಪ್ಪಾಗಿ ಮಾತಾಡೋಕೆ ಮುಂದಾಗ್ತಾರೆ. ಆದ್ರೆ ನಡುವೆ ಇಲ್ಲಿ ರೊಚ್ಚಿಗೆದ್ದಂತಹ ರಾಮಾಚಾರಿ, ನಾನು ಬೇರೆಯವ್ರ ಜೊತೆ ಏನು ತಪ್ಪಾಗಿ ಬಿಹೇವ್ ಮಾಡ್ತಿಲ್ಲ ಅಮ್ಮ, ನಾನು ನನ್ನ ಹೆಂಡತಿ ಕೈಯನ್ನ ಇಟ್ಕೊಂಡಿರೋದು, ನನ್ನ ಹೆಂಡತಿನೇ ಎತ್ಕೊಂಡಿರೋದು, ಚಾರು ಮೇಡಮ್ ನನ್ನ ಹೆಂಡತಿ, ಯಾಕಂದ್ರೆ ನಾನು ಕಿಟ್ಟಿ ಅಲ್ಲ ರಾಮಾಚಾರಿ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ರುಕ್ಕುಗೆ ದೊಡ್ಡ ಶಾಕ್ ಆಗ್ತದೆ. ಕೊನೆಗೂ ರುಕ್ಕುವಿನ ಬಂಡವಾಳವನ್ನ ಜಾನಕಿ ಅಮ್ಮನ ಮುಂದೆ ಎಲ್ಲರ ಮುಂದೆ ರಾಮಾಚಾರಿ ರಿವೀಲ್ ಮಾಡ್ತಿದ್ದಾರೆ. ಅವತ್ತು ಸತ್ತಿದ್ದು ನಾನಲ್ಲ ಕಿಟ್ಟಿ, ಆದ್ರೆ ಕಿಟ್ಟಿನ ಸಾಯಿಸಿದ್ದು ಈ ರುಕ್ಕು ಅಂತ. ಹಾಗಿದ್ರೆ ರುಕ್ಕು ಕರ್ಮಕಾಂಡ ಬಟ್ಟ ಬಯಲಾಗೋದ್ರ ಜೊತೆಗೆ ಕೈಗೆ ಕೋಳ ಬೀಳುವ ಸಮಯ ಕೂಡ ಹತ್ರ ಬಂದದ. ಜಸ್ಟ್ ರುಕ್ಕು ಕೈಗೆ ಮಾತ್ರ ಅಲ್ಲ, ಮಾನ್ಯತಾ ಕೈಗೂ ಕೂಡ ಕೋಳ ಬೀಳ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.